ಇನ್ನೇನು ಕೆಲವೇ ದಿನದಲ್ಲಿ 26ನೇ ತಾರೀಕು ಫ್ರೀ ಕ್ಲಾಸ್ ಇರೋದು. ಈ ಮೊದಲೆಲ್ಲ ವೀಕ್ಲಿ ಒಂದೊಂದು ಫ್ರೀ ಕ್ಲಾಸಸ್ ಇತ್ತು. ಬಟ್ ಆದರೆ ಇದು ಒಂದು ಫ್ರೀ ಕ್ಲಾಸಸ್ ನಿಮಗೆ ಅಟೆಂಡ್ ಮಾಡೋ ಚಾನ್ಸಸ್ ಇರುತ್ತೆ. ಇದು ಮಿಸ್ ಮಾಡಿಕೊಂಡ್ರೆ ಮತ್ತೆ ಫ್ರೀ ಕ್ಲಾಸಸ್ ಇರಲ್ಲ. ಹಾಗಾಗಿ ನವೆಂಬರ್ 26ನೇ ತಾರೀಕು ನಿಮಗೆ ಏನು ಡೌಟ್ಸ್ ಇದೆ ಅಂತ ತಿಳ್ಕೊಳ್ಳೋಕ್ಕೆ ಫ್ರೀ ಕ್ಲಾಸಸ್ ಇರುತ್ತೆ. ಹಾಗೆ ಡಿಸೆಂಬರ್ 1ನೇ ತಾರೀಕು ಕ್ಲಾಸ್ ಇದೆ. ತುಂಬಾ ದಿನ ಕಡಿಮೆ ಇದೆ, ಇನ್ನೇನು ಕೆಲವೇ ದಿನ ಇದೆ. ಹಾಗಾಗಿ jyotishya ಕಲಿಯೋದು ತುಂಬಾ ಮುಖ್ಯ ಆಗಿದೆ, ಗೊತ್ತಾಗಿದೆ ನಿಮಗೆ. ಪ್ರತಿ ಕಾರ್ಯಕ್ರಮದಲ್ಲೂ ಕಾಲ್ ಮಾಡ್ತೀರಾ, ಕೇಳ್ತೀರಾ. ಆ ಒಂದು ಸರಿ ನೀವು ಕಾಲ್ ಮಾಡಿ ಕೇಳ್ಬೋದು. ಅದೇ ತುಂಬ ಸರಿ ನಿಮಗೆ ಆ ಪ್ರಶ್ನೆಗಳು ಬರ್ತಾ ಇರುತ್ತೆ, ಯಾವಾಗ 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 ಅಂತ ಗುರುಜಿ ಹೇಳಿರೋ ಆ ಯಾವಾಗ ಅಂತ ಎಲ್ಲ ನಿಮಗೆ ಆ ಉತ್ತರಗಳಿಗೆ ಕ್ಲಾಸಸ್ಸಲ್ಲಿ ಕಲ್ತು ನೀವೇ ತಿಳ್ಕೊಂಡ್ರೆ ಆ ಯಾವಾಗ ಅನ್ನೋ ಎಲ್ಲ ಪ್ರಶ್ನೆಗಳಿಗೂ ಸ್ವತಃ ನೀವೇ ಉತ್ತರವನ್ನು ಕಂಡ್ಕೊಳ್ಬೋದು. ಡಿಸೆಂಬರ್ 1ನೇ ತಾರೀಕಿಂದ ಕೇವಲ 6,999 ರೂಪಾಯಿಗೆ 15 ದಿನದಲ್ಲಿ ನಿಮ್ಮ ಕುಟುಂಬ ಸಮೇತ ನಿಮ್ಮ ಮನೇಲೇ ಕೂತು ನೀವು ಜ್ಯೋತಿಷ್ಯವನ್ನು ಕಲಿಬೋದು. ತುಂಬ ಸುಲಭ ವಿಧಾನದಲ್ಲಿ ಕಲಿಬೋದು. ಗುರುಜಿಯವರೇ ಸ್ವತಃ ಕ್ಲಾಸಸ್ ತಗೊಳ್ತಾರೆ. ನಿಮಗೆ ಕ್ಲಾಸಸ್ಸಲ್ಲೂ ಕೂಡ ಏನೆಲ್ಲ ಡೌಟ್ ಇರುತ್ತೆ ನೀವು ಕೇಳಿದಾಗ ಖಂಡಿತ ಅದೆಲ್ಲ ಡೌಟ್ಗಳಿಗೂ ಕ್ಲಿಯರಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಕೊಡ್ತಾರೆ. ಡಿಸೆಂಬರ್ 1ನೇ ತಾರೀಕಿಂದ ಶುರು ಆಗ್ತಾ ಇರೋದು. ಗುರುಜಿ, ಇವತ್ತಿನ ವಿಚಾರ ಒಂದು ಮಾತಾಡೋದಾದರೆ ಕೋರ್ಟ್ ಮತ್ತು ಕೇಸ್ಗಳು ಎಲ್ಲರ ಲೈಫಲ್ಲೂ ಇರುತ್ತೆ, ಸಾಮಾನ್ಯವಾಗಿ ಚಿಕ್ಕ ಪುಟ್ಟ ಇರುತ್ತೆ. ಒಂದ್ಸರಿ ಆ ಥರ ಏನಾದ್ರು ಶುರು ಆಯಿತು ಅಂದರೆ ವರ್ಷಾನ್ಗಟ್ಲೆ ಹೇಳ್ಕೊಂಡು ಹೋಗುತ್ತೆ. ಯಾಕೆ ಈ ರೀತಿ ಆಗುತ್ತೆ ಅಂತ ಹೇಳಿ.
ಒಂದು ಮನೆ 12 ಮನೆಗಳಲ್ಲಿ ಶಾಸ್ತ್ರದಲ್ಲಿ ಅಂಟು ಅಂತ ಕರೀತಾರೆ. ಅಂಟು ಅಂದರೆ ಗೋಂದು. ಯಾವುದೇ ಒಂದು ನಾವು ಪಾದಕ್ಕೋ ಕೈಗೋ ಅಂಟು ಅಂಟ್ಕೊಂಡ್ರೆ ಸರಿ, ಕಾಲ್ ತಗೊಳ್ಳೋಣ.
ಹೌದು, ಓಕೆ ಗುರುಜಿ, ಕಾಲರ್ ಇದ್ದಾರೊಬ್ರು, ಮಾತಾಡೋಣ. ಹಲೋ ಹಲೋ ಹಲೋ, ಕೇಳಿಸ್ತಾ ಇದೆಯಾ? ಹಲೋ ಸರ್, ಕೇಳಿಸ್ತಾ ಇದೆಯಾ? ಮಾತಾಡಿ. ಓಕೆ, ಕಾಲ್ ಕಟ್ ಆಗಿದೆ ಗುರುಜಿ, ಮುಂದುವರ್ಸೋಣ ಟಾಪಿಕ್.
ಸರಿ, ಹಾಗೆ ಯಾವುದೇ ಒಂದು ನಮಗೆ ಕೈಗೋ ಅಥವಾ ಕಾಲ್ಗೋ ಅಂಟ್ಕೊಂಡ್ರೆ ಅದು ಹೋಗೋದೇ ಇಲ್ಲ. ಫಾರ್ ಎಕ್ಸಾಂಪಲ್, ಈಗ ನಾವು ಈ ಡಾಂಬರ್ ಅದು ಪಾದಕ್ಕೆ ಅಂಟ್ಕೊಂಡ್ರೆ ಅಂತೂ ಅದನ್ನು ಕೀಳಕ್ಕೂ ಕಷ್ಟ. ಯಾವ್ದಾದ್ರು ಬಿಸಿ ಡಾಂಬರ್ ಅಂಟ್ಕೊಂಡ್ಬಿಟ್ರೆ ಕಾಲಿಗೆ ಅದು ಬರೋದೇ ಇಲ್ಲ ಅಷ್ಟು. ಸೊ ಈ ಜ್ಯೋತಿಷ್ಯದಲ್ಲಿ ಡಾಂಬರು ಅಥವಾ ಈ ಗಮ್ಮು ಅಂತಕ್ಕಂಥ ಒಂದು ಮನೆ ಇದೆ. ಆ ಮನೆಯೇ 8ನೇ ಮನೆ. ಆ 8ನೇ ಮನೆ ಯಾವಾಗ ನಡೆಯುತ್ತೋ ಆ ನಡೀತಕ್ಕಂಥ ಘಟನೆ ಲೈಫ್ ಲಾಂಗ್ ಅವನು ಕಾಡುತ್ತೆ. ದಶಾ ಮುಗಿದ ಮೇಲೂ ಕಾಡುತ್ತೆ ಅವನಿಗೆ 8ನೇ ಮನೆ.
ವ್ಯಾಜ್ಯದಲ್ಲಿ ಯಾರಾದರೂ ಸಿಗಾಕೊಂಡ್ರೆ ದಶಾದಲ್ಲಿ 8 ಇದ್ದಾಗ, ಅಂದರೆ ದಶಾದಲ್ಲಿ, ನಕ್ಷತ್ರದಲ್ಲಿ ಅಥವಾ ಉಪನಕ್ಷತ್ರದಲ್ಲಿ 8 ಅನ್ನೋ ಒಂದು ಗ್ರಹ ಕೂತ್ಕೊಂಡಾಗ ಅವನಿಗೆ ಅಂಟ್ಕೊಳ್ಳೋದು ಅಂತ ಒಂದು ಫಸ್ಟ್ ಪಾಯಿಂಟ್.
ಹ್ಞೂ.
ಅಂಟ್ಕೊಳ್ಳೋದು ಅಂತ, 8 ಅಂದರೆ ಅಂಟು. ಇದು ಎರಡು ರೀತಿ ವರ್ಕ್ ಆಗುತ್ತೆ, ಪಾಸಿಟಿವ್ ಇದೆ, ನೆಗೆಟಿವ್ನೂ ಇದೆ. ಆ ವ್ಯಕ್ತಿ ಏನಾದ್ರು ಪ್ರಾರಂಭ ಮಾಡಿದ್ರೆ, ಏನಾದ್ರು ಒಂದು ರಿಸರ್ಚ್ ಮಾಡೋದೋ ಅಥವಾ ಒಂದು ಕಲಿಕೆ ಮಾಡೋದೋ ಏನಾದ್ರು ಮಾಡಿದ್ರೆ ಅದು ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇರ್ತಾನೆ. 8ರಲ್ಲಿ ಸ್ಟಾರ್ಟ್. ಅವನು 8ರಲ್ಲಿ ಏನಾದರೂ ಕೆಟ್ಟವನಾದರೆ, ರೌಡಿಸಮ್ಮು ಅಥವಾ ಅದು ಇದು 8 ರೌಡಿಸಮ್ಮು ಬರುತ್ತೆ. ಆದರೆ ದಶಾ ಮುಗ್ದಾದ್ಮೇಲೂ ಕೂಡ 8ರದ್ದು ಎಫೆಕ್ಟ್ ಇದ್ದೇ ಇರುತ್ತೆ. ಯಾವ ಮನೆಗಳು ಇದ್ರದ್ದು ಎಫೆಕ್ಟು 8ನೇ ಮನೆ ಥರ ಎಫೆಕ್ಟು ಇರಲ್ಲ. ಅದಕ್ಕೆ 8ನೇ ಮನೆನ ನಿಗೂಢ ಮನೆ ಅಂತ ಕರೆದಿದ್ದಾರೆ.